Inky pinky ponky, daddy bought a donkey.
Welcome back to M Square YouTube channel.
ಇವತ್ತಿನ ಕಂಟೆಂಟ್ ಏನಂದ್ರೆ, ನಾವೆಲ್ಲರ ಹತ್ರ ಹೋಗ್ಬಿಟ್ಟು ಕ್ವಶನ್ಸ್ ಕೇಳ್ತಾ ಇದೀವಿ.
ಸೊ ಎಲ್ಲರಿಗೂ ಸರ್ಪ್ರೈಸ್ ಆಗಿರುತ್ತೆ.
ಸೊ ಆನ್ಸರ್ಸ್ ಬಂದ್ಬಿಟ್ಟು ಸಿಮಿಲರ್ ಆಗಿ ಮಾ ಇಂದಾನೆ ಸ್ಟಾರ್ಟ್ ಆಗುತ್ತೆ, ಆ ತರ ಕ್ವಶನ್ಸ್ ಕೇಳ್ತಾ ಇದೀವಿ. Let's go.
ಬನ್ನಿ.
ಬನ್ನಿ ಹೋಗೋಣ. ಎಲ್ರು ಊಟ ಮಾಡ್ತಾ ಇದಾರೆ. ಹಾ, ಇದ್ರ ಮೇಲೆ ಹಕ್ಕಿಗಳೆಲ್ಲ ಕುತ್ಕೊಳುತ್ತೆ. ಅದಿಲ್ಲ ಅಂದ್ರೆ ನಮ್ಗೆ ಸ್ವಲ್ಪ ಆಕ್ಸಿಜನ್ ಸರಿಯಾಗಿ
ಮರ.
ಮರ.
ಶಬ್ಬಾಸ್ ಬೇಟಾ.
ಇಂದ ಸ್ಟಾರ್ಟ್ ಆಗುತ್ತೆ.
ಮರ.
ಏ, ವೆರಿ ಗುಡ್. ಸೊ ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ, ಗಾದೆ ಇದು. ಮಾ ಇಂದ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಥಿಂಕ್ ಮಾಡ್ಬಿಡಿ ಹೇಳು.
ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ. ಮಲ್ಲಿಗೆ.
ಆ, ಮಲ್ಲಿಗೆ. ಮಾ ಇಂದ ಸ್ಟಾರ್ಟ್ ಆಗುತ್ತೆ ಆನ್ಸರ್.
ಅಲ್ಲ, ಮೊಸರು ಬಂತಲ್ಲ.
ಮೊಸರಲ್ಲ. ಗೆಸ್ ಮಾಡಿ, ನೀವು ಗೆಸ್ ಮಾಡಿ.
ಮೊಸರು ಚೆಲ್ಲಿದೆ.
ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ. ಅದೊಂದು ಗಿಡ ಅಂತ ಹೇಳ್ಬೋದು. ಗಿಡದ ಮೇಲೆ ಒಂದು ಹೂವ. ಇಷ್ಟೊಂದು ಲಿಂಕ್ ಕ್ಲೂ ಯಾರು ಕೊಡಲ್ಲ.
ಮಲ್ಲಿಗೆ ಹೂವ.
ಏ, ಭೂಮಿಯಲ್ಲಿ ಸಿಗೋ ಒಂದು ವಸ್ತು.
ಒಂದು ವಸ್ತುನ?
ಕಂದು ಬಣ್ಣದ ವಸ್ತು.
ಕಂದು ಬಣ್ಣದ ಏನ್ ಬಣ್ಣ?
ಅದ್ ಮಾಮೂಲಿ. ಭೂಮಿಯಲ್ಲಿ ಸಿಗೋ ವಸ್ತು, ಆನ್ಸರ್ ಮಾ ಇಂದ ಸ್ಟಾರ್ಟ್ ಆಗುತ್ತೆ.
ಕಂದು ಮಣ್ಣು.
ಮಣ್ಣು, ಕರೆಕ್ಟ್. ಏ, ಗ್ರೇಟ್. ಮಣ್ಣು, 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 ಮಣ್ಣು. ಯಾರಾದ್ರೂ ದಂಡ್ ಬಿಟ್ಟು ಮನೆಗ್ ಬಂದಿರ್ತಾರೆ ಬಿಸ್ಲಿಂದ, ಅವ್ರಿಗೆ ತಂಪಾಗ್ಲಿ ಅಂತ ಅನ್ಬಿಟ್ಟು ಕುಡಿಯೋದಕ್ಕೆ ಒಂದ್ ಪಾನೀಯ ಕೊಡ್ತಾರೆ, ಅದೇನು?
ಮಜ್ಜಿಗೆ. ಮಜ್ಜಿಗೆ. ಹೆಂಗೆ ನಾವು?
ಗೌರವ ಕೊಡೋದ್ನ ಸಮಾನಾರ್ಥಕ ಪದ.
ಮರ್ಯಾದೆ.
ಏ ಅಕ್ಕ, ಗ್ರೇಟ್.
ಅಯ್ಯೋ, ಕನ್ನಡದಲ್ಲಿ ಗೊತ್ತಿಲ್ವೇ?
ಆ, ವೆರಿ ಗುಡ್. ಏನ?
ಮರ್ಯಾದೆ.
ಅವನ ಅವನ್ ಕಾಲ್ ಕೆಳಗಡೆ ನುಗ್ಗೋ.
ಆಗುತ್ತಾ?
ದಿನದ ಒಂದು ವೇಳೆ.
ಒಂದು ವೇಳೆ ಮಧ್ಯಾಹ್ನ.
Thank you ಅಕ್ಕ, thank you Shalini.